ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ನೋಡ್ರಿ, 7:30 ಆಗೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀನಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಇವತ್ತಿನ ಲಾಗ ಕಂಟಿನ್ಯೂ ಮಾಡೋಣ ಅಂತ. ಇವಾಗ ನೋಡ್ರಿ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೀನಲ್ರಿ. ಒಂದು ಸ್ವಲ್ಪ ಜಲ್ದಿ ಎದ್ದೀನಿ ರೀ ಇವತ್ತು. ನೋಡ್ರಿ, ಫುಲ್ ರೆಡಿ ಆಗೇನಲ್ರಿ. ರೆಡಿ ಆಗೇನ್ರಿ ಇವಾಗ ಊರಿಗೆ ಹೋಗ್ಲಕ್ಕ ಅಂತೇಳಿ. ನಮ್ಮ ರಚ್ಚನು ರೆಡಿ ಆಗ್ಯಾಳ್ರಿ, ಮಾಡ್ತಾಳ್ರಿ. ರೆಡಿ ಆಗಿದ್ದೇವ್ರಿ ಇಬ್ಬರು ಊರಿಗೆ ಹೋಗ್ಬೇಕು ಅಂತೇಳಿ. ನಮ್ಮ ಊರಿಗೆ ಹೊಂಟಿದೇವ್ರಿ. ಯಾಕಂದ್ರೆ ರಾಸನ್ ತರದಿತ್ತಲ್ರಿ, ಅದ್ರ ಕಲೆಗೆ ಹೋಗ್ಬೇಕಂತೇಳಿ ನಡ್ದೀವ್ರಿ. ಮೊನ್ನೆ ಹೋಗಿದ್ದೆವು, ರಾಸನ್ ಕೊಡ್ಲಿಲ್ಲ ರೀ, 2 ದಿನ ಮ್ಯಾಲೆ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನೀನು ಕೊಡಾತ್ರಂತ್ರಿ, ನೀನು ಹೋಗೋದು ಆಗಲಿಲ್ಲ ರೀ ನನಗೆ. ಯಾಕಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಆರಾಮ್ ತಪ್ಪಿತ್ರಿ. ನಿನ್ನೆ ಅಂತೂ ತಲೆ ಅಂತೂ ಕೇಳೇಬಾರ್ದ್ರಿ, ಅಟ್ಟು ತಲೆ ನುಸತ್ತಿತ್ತು. MR ಆಯಿತು, ಎಲ್ಲ ಆಯ್ತು ಅಂದ್ರೆ ಭೀ ಏನೂ ತಲೆ ಕಮ್ಮಿ ಇಲ್ಲ ನೋಡ್ರಿ ನನಗಂತ್ರ. ಅದಕ್ಕೆ ನೀನು ಚಂತನ ತಲೆ ನುಸದ್ರಿ, ಒಂದು ಬಿಟ್ಟು ಬಿಡ್ಲಾರ್ದಂಗೆ. ಬೆಳಗ್ಗೆ ಎದ್ದ ಕೂಡಲೇ ನೀನು ಅಡುಗೆ ಮಾಡಿಲ್ಲ, ಏನೂ ಮಾಡಿಲ್ಲ. ಮಾಮ ಅಂತ್ರ ಕಟ್ಟಿ ರೊಟ್ಟಿ ಅದು ಇದು ಇದ್ದರೆ ಅವೇ ತಿಂದ್ರು ಅವರು ಅಂತರು. ನಾ ಅಂತೂ ಊಟನೇ ಮಾಡಿಲ್ಲ ರೀ ನಿನ್ನೆ. ಆಮೇಲೆ ಸಂಜೆ ಕಡೆಗೆ ಒಂದು ಸ್ವಲ್ಪ ಕಮ್ಮ ದವಾಖಾನಿಗೆ ಹೋಗಿ ಬಂದು ಮಾಡಿ ಬಂದ ಬಳಕ ಒಂದು ಜರ ಕಮ್ಮ ಆದಂಗೆ ಆಗನ ಪಾಣೆ ಕೊಟ್ಟು ಅನ್ನ ಮಾಡಿದ್ರಿ. ಸಂಜೆ ಕಡೆಗೆ, ಸಂಜೆ ಕಡೆ ಉಂಡು ಗೋಳಿ ತೊಗೊಂಡು ಮಾಡಿ ಮಕ್ಕೊಂಡಿದ್ರಿ. ಅವಾಗ ತಲೆ ಕಮ್ಮಿ ಆಯಿತು. ಒಂದು ಇಂಜೆಕ್ಷನ್ ಮಾಡ್ಕೊಂಬಂದೇವಲ್ರಿ, ಅವಾಗ ಕಮ್ಮಿ ಆಗಿತ್ತು ರೀ ಒಂದು ಜರ. ಈಗಂತೂ ತಲೆ ಅಂತೂ ಕೇಳಬೇಡ್ರಿ, ಅಟ್ಟ ತಲೆ ನುಸತ್ತಿತ್ತು ನನಗೆ. ಡಾಕ್ಟ್ರ್ ಅಂದ್ರೆ ಹೋದ ಬಳಿಕ ಅಲ್ಲಿ ಹೋದ್ಗಳಿಗೆಲೆ MR ಆಯಿತು, ಚಸ್ಮಾ ಬಂತು, ಎಲ್ಲ ಬಂತು, ಇನ್ನೂ ತಲೆನೇ ಕಮ್ಮಿ ಇಲ್ಲ ಅಂದ್ರೆ ಹ್ಯಾಂಗೆ ಮಾಡಬೇಕು ಅಂತ ಕೇಳಿದ್ರಿ ಅವರು. ಮತ್ತು ಏನು ಮಾಡಿದ್ರಿ, ತಲೆ ನೋವ್ಸತ್ತಿತ್ತು ಭಾಳ ಅಂದ್ರೆ ಭಾಳ ನೋವ್ಸತ್ತಿತ್ತು ನನಗೆ. ಮಾಮ ನಡಿ ಇರ್ಲಕ್ಕ ಏನಕ್ಕಾಗಲ್ಲ ಯಾಕಂತೇಳಿ ಕರ್ಕೊಂಡು ಹೋಗಿರ್ರಿ. ಹೋಗಿ ಒಂದು ಗೋಳಿ ಕೊಟ್ಟರು, ಇಂಜೆಕ್ಷನ್ ಮಾಡಿದ್ರು, ತೊಗೊಂಡು ಮಾಡಿ ಬಂದ್ವಿ ರೀ. ಬಂದು ಒಂದು ಜರ ಗೋಳಿ ತೊಗೊಂಡು ಮುಕ್ಕೊಂಡಿದ್ದ, ಒಂದು ಜರ ತಲೆ ಕಮ್ಮಿ ಐತ್ರಿ. ಕಮ್ಮಾಗನ ಆಮೇಲೆ ಮುಕ್ಕೊಂಡ್ರಿ. ಮುಕ್ಕೊಂಡು ಎದ್ರಿ ನಾನು ಸಂಜಾಳಿಗೆ 6, 6:30ಗೆ ತವಾಗ ಎದ್ದು ಕಸ ಹುಡುಗಿ ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಆಮೇಲೆ ಒಂದು ಸ್ವಲ್ಪ ಅನ್ನ ಮಾಡಿದ್ರಿ. ಅನ್ನ ಮಾಡಿದ್ರೆ ಟೈಮ್ ಆಯಿತು. ಆಮೇಲೆ ಊಟ ಮಾಡಿ ಗೋಳಿ ತೊಗೊಂಡು ಮತ್ತೆ ಮುಕ್ಕೊಂಡೆ. ಮಕ್ಕೊಂಡು ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸ ಮಾಡ್ಕೊಂಡ್ರಿ ನಾನು. ರಾತ್ರಿ ಎಲ್ಲ ಬಾಂಡೆ ತೊಗೊಂಡು ಮಾಡಿ ಇವಾಗ ಒಂದು ಸ್ವಲ್ಪ ಬ್ಯಾಳೆ ಸಾರು ಮಾಡ್ಬೇಕನ್ನತ್ತೀನಿ ರೀ. ಅಂದ್ರೆ ತಡ್ಕ ಏನು ದಡ್ಕ ಅಂತಾರಲ್ರಿ, ಅದು ಮಾಡ್ಬೇಕನ್ನತ್ತೀನಿ ರೀ. ತಡ್ಕ ಮಾಡ್ಕ್ಯಾರ ಒಂದು ಅನ್ನ ಮಾಡ್ತೀನಿ. ರೊಟ್ಟಿ ಅಂತ ಜಾಸ್ತಿ ಅದಾವೆ ರೀ, ಅದ್ರ ಕಲಾಗೆ ಭಾಳ ರೊಟ್ಟಿ ಬಡಿಯಂಗಿಲ್ಲ ರೀ. ಬಡದ್ರ ನೋಡಿದ್ರ, ಬಡದ್ರ ಟೈಮ್ ಇತ್ತು ಅಂದ್ರೆ ಒಂದು ನಾಲ್ಕು ಬಡಿತೀನಿ ರೀ, ಬಡಿಲಿಲ್ಲ ಅಂದ್ರೆ ಇಲ್ಲ. ಬರ್ರಿ, ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡೋಣ. ಊರಿಗಂತೂ ಹೋಗೋದ ರೀ. ಅದಕ್ಕೆಲ್ಲಾಗೆ ಜಲ್ದಿ ಜಲ್ದಿ ಆಲಿ ಅಂತೇಳಿ ಫಸ್ಟೇ ಸೀರೆ ಉಟ್ಕೊಂಡಿದ್ದೀನಿ ರೀ ನಾನು. ಆಮೇಲೆ ನೈಟಿ ಉಟ್ಕೊಂಡು ಆಮೇಲೆ ಸೀರೆ ಉಟ್ಕೋದು ಇದೆ ಯಾಕಂತೇಳಿ ಸೀರೆ ಉಟ್ಕೊಂಡಿದ್ದೀನಿ ರೀ. ತಲೆ ತಿಕ್ಕೋದದ ರೀ. ಅಡುಗೆ ಮಾಡಿದ ಬಳಿಕ ತಲೆ ಇಕ್ಕೋತೀನಿ ರೀ. ಬಟ್ಟೆ ಬಾಂಡೆ ಆದ ಬಳಿಕ ತಲೆ ತಿಕ್ಕೋತೀನಿ ರೀ ನಾನು ಅವಾಗ. ಇವಾಗಂತ್ರ ರೆಡಿ ಆಗೀವಿ, ಬರೀ ತಲೆ ಇಕ್ಕೊಳ್ಳೋಣ, ಊರಿಗೆ ಹೋಗೋದು ನೋಡಿರಿ. ಅಡುಗೆ ಇಷ್ಟು ಮಾಡಿ ಬಟ್ಟೆ ಬಾಂಡೆ ಮಾಡ್ಕೇರಿ. ಬಟ್ಟೆ ಇನ್ನೂ ಮಾಮ ಮೈ ತೊಗೊಂಡಿಲ್ಲ ರೀ, ಅವ್ರು ಮೈ ತೊಗೋತನ ನಾನು ಅಡುಗೆ ಆಗ್ತದ. ಅಡುಗೆ ಆಯ್ತಂದ್ರೆ ಆಮೇಲೆ ಅವ್ರಿಗೆ ತೊಗೊಂಡು ಕೆರೆ ನಂಗೆ ಅಲ್ಲಿ ಬಿಟ್ಟು ಬರ್ತಾರೆ. ಬಿಟ್ಟು ಬಂದು ನಾ ಕಡೆದಿಂದ ಊರಿಗೆ ಹೋಗ್ತೀನಿ ರೀ. ಅವ್ರು ತಾನೇ ಬಿಟ್ಟು ಬರ್ತಾರೆ ರೀ ಅಲ್ಲಿ ನನಗೆ. ಟಮ್ ಟಮ್ ಕುಂದ್ರಿಸ್ಬಿಟ್ಟು ಅಂದ್ರೆ ನಾ ಹೋಗ್ತೀನಿ ರೀ ಆ ಕಡೆ. ಬರ್ರಿ, ಇವಾಗ ಅಡುಗೆ ಮಾಡೋಣಂತ. ಇಲ್ಲಿ ನಮ್ಮ ಮಮ್ಮಿ ಮೈ ತೊಗೊಂಡಾಳ.
ಕುಂಕುಮ ಹಚ್ಕೊಂಡಾಳ, ಗಂಧ ಹಚ್ಕೊಂಡಾಳ್ರಿ. ಆಡ್ಲತ್ತಾಳ ಆಕಿನು. ಯವ್ವ, ಪೌಡ್ರೆಲ್ಲ ಹಾಳು ಮಾಡ್ಲತ್ತಿದಿ. ಹ್ಞೂ, ಹಾಯ್ ರಚ್ಚು. ನೋಡ್ರಿ, ಇಲ್ಲಿ ರೊಟ್ಟಿ ಈಸ್ಕೊತಾವು. ಒಂದು ಏಳೆಂಟು ರೊಟ್ಟಿ ಅದಾವೆ ರೀ. ಅದಕ್ಕೆಲ್ಲಾಗೆ ರೊಟ್ಟಿ ಮಾಡಂಗಿಲ್ಲ. ಹಾಂ, ನಂದು. ಬರ್ರಿ, ಇವಾಗ ಒಣಗಿಗೆ ಏನೇನು ಬೇಕಂತೇಳಿ ನೋಡೋಣಂತ. ಇಲ್ಲಿ ನೋಡ್ರಿ, ಕುಕ್ಕರ್ದಾಗ ನೀರು ಇಟ್ಟೀನಿ ಫಸ್ಟ್ ನಾನು, ಬಿಸಿ ಆಗ್ಬೇಕಂತೇಳಿ. ಅದಕ್ಕೆ ಇವಾಗ ಒಂದಿಷ್ಟು ಬ್ಯಾಳೆ ಹಾಕೊಳಕತ್ತೀನಿ ನೋಡ್ರಿ. ವಾ ಅಂತ. ಹ್ಞೂ, ಹೋಗಿ ಒಲೆ ಬಲ್ ಕುಂದ್ರು. ಬ್ಯಾಳೆ ಹಾಕೊಂಡು ನೋಡ್ರಿ. ಬಿಸಿ ನೀರ್ನಾಗ ಹಾಕ್ಬೇಕಂತೇಳಿ ಬಿಸಿ ನೀರು ಕಾಯಕಿಟ್ಟಿದ್ರಿ. ಆಮೇಲೆ ಇದಕ್ಕೆ ಇವಾಗ ಟಮಾಟಿ, ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಅದಿಷ್ಟು ಹಾಕೊಂಡು ನೋಡ್ರಿ. ಗಪ್ಪಸದು ಬೆಳ್ಳುಳ್ಳಿ ಎಷ್ಟು ಹಾಕೊಂಡಲ್ರಿ. ಇದಕ್ಕೆ ಇವಾಗ ನಾನು ಖಾರ, ಉಪ್ಪು ಹಾಕೋತೀನಿ ರೀ ಇದಕ್ಕೆ. ಇಲ್ಲಿ ನೋಡ್ರಿ, ಖಾರ ಹಾಕೊಳತ್ತೀನಿ. ಎಲ್ಲ ಒತ್ತಟೆ ಹಾಕೊಂಡು ಕುದಿಸ್ಕೊಂಡ್ಬಿಡ್ತೀನಿ ರೀ ಇದಕ್ಕೆ. ತಡ್ಕ ಮಾಡ್ಬೇಕನ್ನತ್ತೀನಿ ರೀ. ದಡಕ ಏನು ತಡ್ಕ ಅಂತಾರಲ್ರಿ ಅದು ರೀ. ಆಮೇಲೆ ಉಪ್ಪು ರೀ, ರುಚಿಗೆ ತಕ್ಕಷ್ಟು. ಕಮ್ಮಿ ಆದ್ರೆ ಭೀ ಮ್ಯಾಲೆ ಹಾಕೊಳಕ್ಕೆ ಬರ್ತದೆ ರೀ. ನಾನು ಇವಾಗ ಅಂದಾಜು ನೋಡ್ಕೊಂಡು ನಾ ಇಟ್ಟು ಹಾಕೊಳತ್ತೀನಿ ರೀ. ಆಮೇಲೆ ಇದಕ್ಕೆ ಇಷ್ಟು ಖಾರ ರೀ, ಖಾರ ಹಾಕೀನಿ ರೀ. ಇದು ರೀ ಅರಿಶಿಣ, ಇಲ್ಲಿ ನೋಡ್ರಿ, ಅರ್ಶಿಣ ಇಷ್ಟು ಹಾಕಿದ್ರಿ. ಇವಾಗ ಇದಕ್ಕೆ ಮ್ಯಾಲ ಕುಕ್ಕರ್ ಮುಚ್ಚಿ ಬಿಡಮ್ರಿ. ಇವಾಗ ಒಂದು ಎರಡು, ಎರಡೂವರೆ, ಇಲ್ಲ ಇದು ಎರಡು ಮೂರು ಸೀಟಿ ಹೊಡೆದ್ರೆ ಆಯ್ತು ನೋಡ್ರಿ, ನಮ್ಮ ತಡ್ಕ ರೆಡಿ ಆಗ್ತದ. ಇನ್ನು ಅನ್ನ ಮಾಡ್ಬೇಕ್ರಿ, ಅನ್ನ ಮಾಡಿಲ್ಲ, ಅನ್ನನೂ ಮಾಡ್ತೀನತ್ರಿ. ಇವಾಗ ಇದು ರೆಡಿ ಆಯ್ತಂದ್ರೆ ಇವಾಗ ಅನ್ನನೇ ಮಾಡ್ತೀನಿ ರೀ ನಾನು. ಮೊನ್ನೆ ಹಿಂಗೆ ಮಾಡಿ ಕುಕ್ಕರ್ ಹಾರಿತ್ರಿ ನಮ್ಮದು, ಅದ್ರ ಕಲೆಗೆ ನೋಡಿದ್ರಿ ಎಲ್ಲ ಕಡೆಗೆ ಚಂದ ಕೂತದೇನಿಲ್ಲ ಅಂತೇಳಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಒಂದು ಮೂರು ನಾಲ್ಕು ಸೀಟ್ಯಾಗ ಬ್ಯಾಳೆ ಕುದಿಸಿದ್ರಿ. ಕುದಿಸಿ ಜಸ್ಟ್ ಇನ್ನಾಗ ಸಾರು ಪಾಣೆ ಹೊಡಿಬೇಕಂತ ತಂದೇನಿ ರೀ. ಒಗ್ಗರಣೆ ಕೊಡ್ಬೇಕಲ್ರಿ ಇದಕ್ಕೆ. ನೋಡ್ರಿ ಇಲ್ಲಿ. ನೋಡ್ರಿ, ಬ್ಯಾಳೆ ಅಂತ ಕುದ್ದಾವ. ಇದಕ್ಕೊಂದು ಸ್ವಲ್ಪ ಮುಗಿಸ್ಬೇಕ್ರಿ ಹಿಂಗೆ.
ಇದಂತ್ರ ಮುಗಿಸಿದ್ರಿ ಇವಾಗ. ಇಲ್ಲಿ ನೋಡ್ರಿ, ಎಣ್ಣೆ ಕಾಯಕ್ಕೆ ಇಟ್ಟಿನಲ್ರಿ, ಎಣ್ಣೆ ಅಂತ್ರ ಕಾಯ್ದದ. ಇದಕ್ಕೆ ಇವಾಗ ಜೀರಿಗೆ ಸಾಸ್ವೆ ಹಾಕ್ತೇನೆ ರೀ. ನೋಡ್ರಿ ಎಣ್ಣೆ ಎಟ್ ಕಾಯ್ದದ ಅಂತೇಳಿ. ಆಮೇಲೆ ಕಡಿಪತ್ತ ಎಷ್ಟು ಹಾಕಿದ್ರಿ, ಹಸಿ ಕಡಿಪತ್ತ ಜಸ್ಟ್ ಚೆನ್ನಾಗಿ ತಂದು ತೊಳ್ಕೊಂಡು ಹಾಕೊಂಡೀನಿ ರೀ. ಅದಕ್ಕೆ ನೀರು ನಿಂತಾವಲ್ರಿ, ಸುಯಿ ಹತ್ರಿ ಎಣ್ಣೆಗೆ. ಸರ್ ಹತ್ತು ಸಿಡಿತದೋಡು. ಇದಕ್ಕೆ ಇವಾಗ ಇಲ್ಲಿ ನೋಡ್ರಿ, ಇದು ಹಾಕೊಳಕತ್ತೇನೆ ರೀ ತಡಕ ಮಾಡಕ್ಕೆ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದೆ ಅಲ್ರಿ, ಇವಾಗ ಏನು ಹಾಕೋದು ಬ್ಯಾಡ್ರಿ, ಎಲ್ಲ ರೆಡಿ ಆಯ್ತು ನೋಡ್ರಿ ಇವಾಗ. ನೋಡ್ರಿ ತಡ್ಕ ಅಂತ ರೆಡಿ ಆಯ್ತು. ಇನ್ನೊಂದು ಸ್ವಲ್ಪ ಇದಕ್ಕೆ ಕುದಿಸ್ತೀನಿ ರೀ. ಇದ್ರಾಗ ಚಂದ ಕುದಿತಂದ್ರೆ ಒಣಗಿ ಜಲ್ದಿ ಹಳಸಂಗಿಲ್ಲ ರೀ. ಅದ್ರ ಕಲೆಗೆ ಚಂದ ಉರಿಯಾಗ ಕುದಿಸ್ಬೇಕು ರೀ ಇದಕ್ಕೆ. ನೋಡ್ರಿ ಹೆಂಗೆ ಕುದಿಯಾಗತ್ತದ ಅಂತೇಳಿ. ಇವಾಗ ನೋಡ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಂದು ಕೂತೀವಿ. ಅಂದ್ರೆ ಬಸ್ ಸ್ಟ್ಯಾಂಡ್ ಅಲ್ರಿ, ಆಟೋ ಸ್ಟ್ಯಾಂಡ್ ಅಂತ ಅದ ರೀ, ಅಲ್ಲಿ ಬಂದು ಕೂತೀವಿ ಊರಿಗೆ ಹೋಗ್ಬೇಕಂತೇಳಿ. ಮಾಮ ಬಿಡಾಕ ಬಂದಿರ್ರಿ, ಅವರೇ ವಿಡಿಯೋ ಮಾಡತ್ತೀರು, ನಾನು ರಚ್ಚು ಅಲ್ಲಿ ಕೂತಿ ಬಿಟ್ಟಿದ್ವಿ. ಹೋಗಿ ಅಲ್ಲಿ ಏನೇನು ಆಗ್ತದೆ ಏನೋ ಗೊತ್ತಿಲ್ಲ ರೀ. ಬಸವೇಶ್ವರ ಸರ್ಕಲ್ ನೋಡ್ರಿ, ಇಲ್ಲಿ ಬಸ್ ಇದು ಆಟೋ ಸ್ಟ್ಯಾಂಡ್ ಅದ, ಇಲ್ಲೇ ನಿಂತೀವಿ ರೀ ನಾವು. ಅಲ್ಲಿ ಹೋಗಿ ರಾಸನ್ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಏನೇನು ಮಾಡ್ತಾರೇನೋ. ಆಟೋ ಅಂತೂ ಬಂದು ನಿಂತಿತ್ತು, ಇನ್ನೂ ಜನ ಯಾರೂ ಇದ್ದಿದ್ದಿಲ್ಲ. ಅಲ್ಲಿ ಹೋಗಿ ವಿಡಿಯೋ ಆಯ್ತು ಮಾಡ್ತೀನಿ, ಆಲಿಕಂದ್ರೆ ಇಲ್ರಿ. ಇದೇ ಲಾಸ್ಟ್ ವಿಡಿಯೋ ನೋಡ್ರಿ, ಇದೇ ಲಾಸ್ಟ್ ರೀ.